ಈ ಪತ್ರಿಕೆಗೋಷ್ಠಿಗೆ ಮಾಧ್ಯಮ ಮಿತ್ರರು ಹಾಗೂ ಪತ್ರಕರ್ತರು ಬಂದಿದ್ದಕ್ಕೆ ಬಹಳ ಬಹಳ ತುಂಬ ತುಂಬ ಧನ್ಯವಾದಗಳನ್ನು. ಹಾಗೂ ನಮ್ಮ ಎಲ್ಲ ದಲಿತ ಹಿರಿಯ ಹೋರಾಟಗಾರರನ್ನು ಏನು ಎರಡು ಕಾರ್ಯಕ್ರಮ ಆಗ್ಲತ್ತೀವು, ಒಂದು ದಲಿತ ಹಾಗೂ ಕನ್ನಡ ಪರ ಒಕ್ಕೂಟ ಅಂತಂದು ಏನೋ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು, ಹಾಗೂ ಇನ್ನೊಂದು ದಲಿತ ಜನಜಾಗೃತಿಕ ವೇದಿಕೆ ಅಂತ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು. ಹಾಗೂ ಎಲ್ಲ ನಮ್ಮ ಹಿರಿಯ ಹೋರಾಟಗಾರರನ್ನು ಎಲ್ಲರನ್ನು ಕೂಡಿಸಿ ಮಾರುತಿ ಬೌದ್ಧೆ ಅವರು, ಅನಿಲ್ ಬೆಲ್ದರ್ ಅವರು ಹಾಗೂ ಬಾಬು ಪಾಸ್ವಾನ್ ಅವರು, ಅಂಬಾದಾಸ್ ಗಾಯಕ್ವಾಡ್ ಅವರು ಹಾಗೂ ಶ್ರೀಪತರಾವ್ ದೀನೆ ಅವರು ಹಾಗೂ ಸುನಿಲ್ ಸಂಗಮ್ ಅವರು ಹಾಗೂ ಗೌತಮ್ ಭೋಸ್ಲೆ ಹಾಗೂ ದೀನೆ ಹಾಗೂ ಪುಟ್ಟರಾಜ್ ದೀನೆ ಮತ್ತು ಮುಖೇಶ್ ಮುಖೇಶ್ ರಾಯ್ ಅಧ್ಯಕ್ಷರು ಹಾಗೂ ಮಹೇಶ್ ಗೋರ್ನಾಳ್ ಮತ್ತು ಶಿವಕುಮಾರ್ ನೀಲ್ಕಂಠಿ ಹಾಗೂ ಸಂಜುಕುಮಾರ್ ಮೇತ್ರೆ ಹಾಗೂ ಶ್ರೀಕಾಂತರಾವ್ ಭವಾನಿ ಮತ್ತು ಶಿವಾನಂದ್ ಶಿವಾನಂದ್ ಉಪ್ಪೆ ಮತ್ತು ರಾಹುಲ್ ಡಾಂಗೆ ಎಲ್ಲರನ್ನು ಸೇರಿ ಗೌತಮ್ ಭೋಸ್ಲೆ ರಾತ್ರಿ ಹಗಲು ನಾವು ಏನು ಕಾರ್ಯಕ್ರಮ ಎರಡಾಗ್ಲತ್ತು ಅಂತಂದು ಹಾಗೂ ನಮ್ಮ ಎಲ್ಲ ಹಿರಿಯ ಹೋರಾಟಗಾರರನ್ನು ಕೂಡಿಸಿ ಏನು ಒಂದೇ ವೇದಿಕೆ ಮಾಡ್ಬೇಕಂತಂದು ಅವರು ಏನು ನಮಗೆ ಕರೆಸಿ ಹೇಳಿದಾಗ ನಾವು ಕೂಡ ಎಲ್ಲ ಯುವಕರು ಒಪ್ಕೊಂಡು ಒಂದೇ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಮುಂದೆ ಬಹಿರಂಗ ಸಭೆ ಏನು ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಬೇರೆ ಯಾವುದೇ ಜಾತಿ ಧರ್ಮ ಅಂತ ಏನೂ ಇಲ್ಲ. ಇದು ಒಂದು ಭಾರತ ಸಂವಿಧಾನದ ಒಂದು ಕಾರ್ಯಕ್ರಮ. ಬೇರೆ ಬೇರೆ ಜಾತಿದವರಿಗೆಲ್ಲ, ಮುಸ್ಲಿಮರಿಗೆ ಬೈಬಲ್, ಮುಸ್ಲಿಮರಿಗೆ ಮುಸ್ಲಿಮರಿಗೆ ಖುರಾನ್ ಆಗಿರ್ಬೋದು, ಕ್ರಿಶ್ಚಿಯನ್ದವರಿಗೆ ಬೈಬಲ್ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಆಗಿರ್ಬೋದು ಹಾಗೂ ರಾಮಾಯಣ ಆಗಿರ್ಬೋದು, ಹಾಗೂ ಏನು ಅದು ಅವರವರು ಮನೆ ಮೂಲೆಯಲ್ಲಿ ಆಗಿರ್ಬೋದು. ಆದರೆ ನಾವು ಮನೆಗಡೆ ಹೊರಗಡೆ ಬಂದಾಗ ನಮಗೆ ಕಾನೂನಿನ ಪ್ರಕಾರ, ಭಾರತ ಸಂವಿಧಾನ ಪ್ರಕಾರ ನಮಗೆ ಸಂವಿಧಾನವನ್ನು ಯಾಕೆ ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತದೆ. ಹಾಗಾಗಿ ಭಾರತ ಸಂವಿಧಾನದ ಒಂದು ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ದಯಮಾಡಿ ಎಲ್ಲರೂ ಬುದ್ಧಿಜೀವಿಗಳು ಹಾಗೂ ಪ್ರಗತಿಪರ ಚಿಂತಕರು ಹಾಗೂ ವಿದ್ಯಾರ್ಥಿಗಳನ್ನು ಹಾಗೂ ಇನ್ನ ಬುದ್ಧಿಜೀವಿಗಳನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.